ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವು ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾತ್ ನವೇದ್ಯತೆ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನೆ ಹತ್ತಿರದಲ್ಲಿ ಬರ್ತಾ ಇದೆ. ಆಗಸ್ಟ್ 20ರಿಂದ ಆರಾಧನೆ ಪ್ರಾರಂಭ. ಇನ್ನು ಸರಿಯಾಗಿ 6 ತಿಂಗಳಿಗೆ ಗುರುರಾಯರ ವರ್ಧಂತಿ ಬರುತ್ತೆ. ಫಾಲ್ಗುಣ ಮಾಸದಲ್ಲಿ ಗುರುರಾಯರ ವರ್ಧಂತಿ ಹಾಗೂ ಪಟ್ಟಾಭಿಷೇಕದ ಒಂದು ಉತ್ಸವ. ಅದು ಸಪ್ತಾಹ, ರಾಘವೇಂದ್ರ ಸಪ್ತಾಹ ಅಂತ ಒಟ್ಟು 7 ದಿವಸದ ಒಂದು ರಾಯರ ಪರ್ವಕಾಲ ಬರುತ್ತೆ ಆವಾಗ ಫಾಲ್ಗುಣ ಮಾಸದಲ್ಲಿ. ಈಗ ಶ್ರಾವಣ ಮಾಸದಲ್ಲಿ ರಾಯರ ಆರಾಧನೆ, ಅದು ಹುಟ್ಟಿದ ದಿವಸ, ಇದು ವೃಂದಾವನಸ್ಥರಾದ ದಿವಸ. ಈಗ ರಾಯರ ನಾಮಲೇಖನ ಪ್ರಾರಂಭ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಅಲ್ಲ, ವಜ್ರದಷ್ಟು ಒಳ್ಳೆಯ ಅವಕಾಶ ಇದು. ಅಂದರೆ ಈ ರಾಯರ ಆರಾಧನೆಗೆ ನಾವು ರಾಯರ ನಾಮಲೇಖನ ಪ್ರಾರಂಭ ಮಾಡಿ ರಾಯರ ವರ್ಧಂತಿಗೆ ಅದನ್ನು ಸಮರ್ಪಣೆ ಮಾಡಿದ್ರೆ ಒಂದು 6 ತಿಂಗಳ ಕಾಲ ಒಂದು ಒಳ್ಳೆಯ ಸುವರ್ಣಯುಗ ಆಗುತ್ತೆ. ಆದ್ದರಿಂದ ಯಾರು ಇಲ್ಲಿಯ ತನಕ ರಾಯರ ನಾಮಲೇಖನ ಪ್ರಾರಂಭ ಮಾಡಿಲ್ಲ ಅವರಿಗೆ ಇದೊಂದು ಒಳ್ಳೆಯ ಪರ್ವಕಾಲ. ನಾನು ಈ ಹಿಂದೆ ಹೇಳಿದ್ದೆ, ಚಾತುರ್ಮಾಸ್ಯದಲ್ಲಿ ಪ್ರಥಮ ಏಕಾದಶಿ ಪ್ರಾರಂಭ ಮಾಡಿ ಉತ್ಥಾನ ದ್ವಾದಶಿ ಪರಿಸಮಾಪ್ತಿಗೊಳಿಸಿ ದಿನಕ್ಕೊಂದು ಪುಸ್ತಕದಂತೆ ಬರಿತಾ ಹೋಗಿ ಅಂತ. ಅದು ಒಂದು ಪರ್ವ. ಇದು ಇನ್ನೊಂದು ಪರ್ವ ಏನು ಅಂತಂದರೆ, ರಾಯರ ಆರಾಧನೆಗೆ ಪ್ರಾರಂಭ ಮಾಡೋದು, ರಾಯರ ವರ್ಧಂತಿಗೆ ಪರಿಸಮಾಪ್ತಿಗೊಳಿಸೋದು, ಇದು ಇನ್ನೊಂದು ಪರ್ವ ಇದು. ಆದರೆ ಅಲ್ಲಿ 4 ತಿಂಗಳು ಟೈಮು, ಇಲ್ಲಿ 6 ತಿಂಗಳು ಟೈಮ್ ಇದೆ ಇಲ್ಲಿ. ಅಂದರೆ ದಿನಕ್ಕೆ 1000 ಬರೀಬೇಕು ಅಂತಿಲ್ಲ, ದಿನಕ್ಕೆ 500ರಂತೆ ಬರೀತಾ ಹೋದರೂ ಸಾಕು. ದಿನಕ್ಕೆ 500 ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಎಷ್ಟು ಬೇಕು? ಒಂದು ಮುಕ್ಕಾಲು ಗಂಟೆ, 1 ಗಂಟೆ ಸಾಕು. ದಿನಕ್ಕೆ ಅಷ್ಟು ಬರಿತಾ ಹೋದರೆ 6 ತಿಂಗಳಲ್ಲಿ ಅದು ಪರಿಸಮಾಪ್ತಿಗೊಳ್ಳುತ್ತೆ. ಆದ್ದರಿಂದ ಈಗ ನೀವು ಕೂಡಲೇ ಈ ಪುಸ್ತಕವನ್ನು ತರಿಸ್ಕೊಳ್ಳಿ. ತುಂಬ ಜನ ಈಗ ತರಿಸ್ಕೊಂಡಿದ್ದಾರೆ, ನೀವು ಕೂಡ ಅವ್ರ ಜೊತೆಗೆ ಸೇರಿಕೊಳ್ಳಿ ಮತ್ತು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಅನೇಕ ಸಾಧಕರು ಈ ಹಿಂದೆ ರಾಯರ ವರ್ಧಂತಿಗೆ ಪ್ರಾರಂಭ ಮಾಡಿ ರಾಯರ ಆರಾಧನೆಗೆ ಪರಿಸಮಾಪ್ತಿಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈಗ ನಾವು ಪ್ರಶಸ್ತಿ ಪತ್ರವನ್ನು ಕೂಡ ಈಗಾಗಲೇ ನಾವು ನೀಡಿದ್ದೀವಿ. ಈಗ ತಾವು ರಾಯರ ಆರಾಧನೆಗೆ ಪ್ರಾರಂಭ ಮಾಡಿ, ಅಂದರೆ ರಾಯರ ಆರಾಧನೆ 3 ದಿವಸಗಳ ಕಾಲ ಇದೆ. ಇದರಲ್ಲಿ ಮಧ್ಯಾರಾಧನೆ ಆಗಸ್ಟ್ 21. ಆ ಮಧ್ಯಾರಾಧನೆ ದಿವಸ ನೀವು ಪ್ರಾತಃ ಕಾಲದಲ್ಲಿ ಏನಾದರೂ ಬೆಳಿಗ್ಗೆ ಎದ್ದು 5:30 6 ಗಂಟೆಗೆ ನೀವು ತುಪ್ಪದ ದೀಪ ಹಚ್ಚಿ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ರೆ ನಿಮಗೆ ಜೀವನದಲ್ಲಿ ಲಾಟ್ರಿ ಅಂತಲೇ ಅರ್ಥ. ನೀವು ನಿಜವಾಗಿಯೂ ಲಕ್ಕಿ ಮ್ಯಾನ್ ಅಂತಲೇ ಅರ್ಥ. ಸಂಶಯ ಪಡಬೇಡಿ. ಯಾಕೆ ಅಂದರೆ ನಿಮಗದು ಒಂದು ವೇಳೆ ನಿಮ್ಗೆ ಅಲ್ಲಿ ಲಕ್ಕಿ ಮ್ಯಾನ್ ನೀವು ಆಗಿಲ್ಲ ಅಂದರೆ ನಿಮ್ಗೆ ಅದು ಹೇಳಲಿಕ್ಕೂ ಆಗಲ್ಲ, ನಿಮ್ಗೆ ಬರೆಯೋಕ್ಕೂ ಆಗಲ್ಲ, ಏನೋ ಉದಾಸೀನ ಬಂದ್ಬಿಡುತ್ತೆ, ಬೇಡ ಅನಿಸುತ್ತೆ.
ಆದರೆ ನೀವು ಒಂದು ವೇಳೆ ದೃಢ ನಿರ್ಧಾರ ಮಾಡಿ ಮಧ್ಯಾರಾಧನೆಯ ದಿವಸ ಬೆಳಿಗ್ಗೆ 5:30ಗೆ ಅಥವಾ 6 ಗಂಟೆಗೆ ಪ್ರಾರಂಭ ಮಾಡಿದ್ರೆ, ಶ್ರೀರಾಘ ಸಂಕಲ್ಪ ಮಂತ್ರ ಎಲ್ಲ ಇದೆ, ಅದೆಲ್ಲ ನಾನು ಹೇಳ್ತೇನೆ, ಹೇಳಿದ್ದೀನಿ ಈ ಹಿಂದೆ. ಅದರಂತೆ ನೀವು ಸಂಕಲ್ಪ ಮಾಡಿ ನೀವು ಪ್ರಾರಂಭ ಮಾಡಿದ್ರೆ ನಿಮಗೆ ಖಂಡಿತ ನಿಮಗೆ ಅದು ಎಷ್ಟೋ ಕಷ್ಟಗಳು ಪರಿಹಾರ ಆಗೋಯಿತು ಅಂತಲೇ ತಿಳ್ಕೊಳ್ಳಿ. ನೀವು ಅದೆಷ್ಟೋ ದಿವಸಗಳು ಬಹಳ ಕಠಿಣ ಪರಿಶ್ರಮದಿಂದ ನಿಯಮ ವ್ರತಾಚರಣೆಗಳನ್ನು ಮಾಡೋದು ಒಂದೇ, ಮಧ್ಯಾರಾಧನೆ ದಿವಸ ಪ್ರಾತಃ ಕಾಲದಲ್ಲಿ ಎದ್ದು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡೋದು ಕೂಡ ಒಂದೇ. ಆ 3 ದಿವಸ ಪ್ರಾರಂಭ ಮಾಡಿದ ದಿವಸ 1000 ಬರೀರಿ, ಮರು ದಿವಸನೂ 1000 ಬರೆಯಿರಿ. ಅದರ ಮರು ದಿವಸದಿಂದ 1000 ಬರೆದ್ರೆ ಒಳ್ಳೆಯದು, ಇಲ್ಲ ಅಂದರೆ 500 ಮಿನಿಮಮ್ ಬರಿಬೇಕು ಅಂತ ನೀವು ಇಟ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಹೀಗೆ ಸಂಕಲ್ಪ ಮಾಡಬೇಕಾದ್ರೆ ನೀವು ಅವಶ್ಯವಾಗಿ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ನಾನು ಮಾಡ್ತೀನಿ ಅನ್ನೋ ಸಂಕಲ್ಪದ ಜೊತೆಯಲ್ಲಿ ನಾನು ರಾಮದೇವರ ನಾಮಲೇಖನವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ಹನುಮಂತ ದೇವರನ್ನು ಮರೆಯೋ ಹಾಗಿಲ್ಲ. ಅವರಿಬ್ಬರನ್ನು ಮರೆತರೆ ನಿಮಗೆ ರಾಯರಿಗೆ ಪೂರ್ತಿ ಖುಷಿ ಆಗಲ್ಲ. ಅವರಿಬ್ಬರು ನೀವು ತಲೆಯಲ್ಲಿ ಇಟ್ಕೊಂಡು ರಾಯರನ್ನು ಆರಾಧನೆ ಮಾಡಿದ್ರೆ ರಾಯರಿಗೆ ಪೂರ್ಣ ಖುಷಿ. ಮತ್ತು ನೀವು ಮಂತ್ರಾಲಯದಲ್ಲಿ ಅಥವಾ ಯಾವುದೇ ರಾಯರ ಮಠದಲ್ಲಿ ನೀವು ನಮಸ್ಕಾರ ಮಾಡಬೇಕಾದ್ರೆ ನೇರವಾಗಿ ಬರೀ ರಾಯರಿಗೆ ಮಾತ್ರ ನಮಸ್ಕಾರ ಮಾಡಬೇಡಿ. ಪ್ರತಿ ನಮಸ್ಕಾರದಲ್ಲೂ ಕೂಡ ಮೊದಲು ರಾಮದೇವ್ರಿಗೆ ಮಾಡಿ, ಆಮೇಲೆ ವಾಯುದೇವ್ರಿಗೆ ಮಾಡಿ, ಆಮೇಲೆ ರಾಯರಿಗೆ ಮಾಡಿ. ಇಲ್ಲ ಅಂದರೆ ಮೊದಲು ರಾಯರಿಗೆ ಮಾಡಿ, ಆಮೇಲೆ ವಾಯುದೇವರಿಗೆ, ಆಮೇಲೆ ರಾಮದೇವರಿಗೆ. ಹಾಗೂ ಮಾಡ್ಬೋದು, ಹೀಗೂ ಮಾಡ್ಬೋದು. ನಮಸ್ಕಾರ ಮಾಡಬೇಕಾದ್ರೂ ಇದನ್ನು ನೀವು ಮರೆಯಬಾರದು, ನಾಮಲೇಖನ ಮಾಡಬೇಕಾದ್ರೂ ಇದನ್ನು ಮರೆಯಬಾರದು, ನೀವು ಪ್ರಸಾದ ತಗೊಳ್ಬೇಕಾದ್ರೂ ಇದನ್ನು ಮರೆಯಬಾರದು. ಎಲ್ಲ ಕಡೆ 3 ಜನ ಜೊತೆಗೆ ಇರ್ತಾರೆ ಅಂತ ಒಬ್ರೊಳಗಡೆ ಒಬ್ರು, ಒಬ್ರೊಳಗಡೆ ಒಬ್ರು ಇರ್ತಾರೆ ಅಂತಲೇ ನೀವು ತಿಳ್ಕೊಳ್ಬೇಕು, ಆಯಿತಾ? ಹೀಗೆ ರಾಮದೇವರು ಕಲಿಯುಗದಲ್ಲಿ ಭಕ್ತರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಆ ರಾಮನಾಮದ ಮಹಿಮೆ ನಿಮಗೆ ಗೊತ್ತಿದೆ ಎಷ್ಟು ಅದ್ಭುತ ಅಂತ. ಆ ರಾಮದೇವರನ್ನ ಬಿಟ್ಟರೆ ನಮಗೆ ಗತಿನೇ ಇಲ್ಲ, ರಾಮದೇವರನ್ನ ಬಿಡುವಂತೆ ಇಲ್ಲ, ವಾಯುದೇವರನ್ನು ಬಿಡುವಂತೆ ಇಲ್ಲ. ಹಾಗೆಯೇ ನಮ್ಮೆಲ್ಲರನ್ನೂ ಕೂಡ ಸನ್ಮಾರ್ಗದಲ್ಲಿ ಕರೆದೊಯ್ಯುವ ಗುರುರಾಯರನ್ನು ಕೂಡ ನಾವು ಬಿಡುವಂತೆ ಇಲ್ಲ. ಹೀಗೆ ಗುರುರಾಯರ ನಾಮಲೇಖನವನ್ನು ನೀವು ಮಾಡಿ. ಈ ಕೂಡಲೇ ಇನ್ನು ಇರುವುದು ಕೆಲವೇ ದಿವಸಗಳಿದೆ ಆರಾಧನೆಗೆ, ನೀವು ಕೂಡಲೇ ನಮ್ಗೆ ವಾಟ್ಸ್ಯಾಪ್ ಮಾಡಿ, 100 ರಾಯರ ನಾಮಲೇಖನ ಪುಸ್ತಕಗಳು ಬೇಕು ಅಂತ ನೀವು ವಾಟ್ಸ್ಯಾಪ್ ಮಾಡಿ. ಕೆಲವರು ದುಡ್ಡಿಲ್ಲ ಅಂತ 25 ತರಿಸ್ಕೊಳ್ತಾರೆ, ಇನ್ನು ಕೆಲವರು 50 ತರಿಸ್ಕೊಳ್ತಾರೆ. ಕೊನೆಗೆ ಇವ್ರಿಗಿಂತ ಹೆಚ್ಚು ದುಡ್ಡು ಖರ್ಚು ಅವ್ರು ಮಾಡ್ಕೊಳ್ತಾರೆ. ಯಾಕೆಂದರೆ ನಾವು ಅವ್ರ ಹತ್ರ ಜಾಸ್ತಿ ದುಡ್ಡು ತೊಗೊಳ್ತೀವಿ, ಕೊರಿಯರ್ ಚಾರ್ಜಸ್ಸು, ಪ್ಯಾಕಿಂಗ್ ಚಾರ್ಜಸ್ಸು ಅಂತ. ಅದ್ರ ಬದಲು ನೀವು ಒಟ್ಟಿಗೆ ನೀವು 100 ಪುಸ್ತಕ ನೀವು ಆಮೇಲೆ ಇನ್ನೊಂದು ಏನು ರಗಳೆ ಅಂದರೆ, ಯಾರು 25 ಪುಸ್ತಕ 50 ಪುಸ್ತಕ ತರಿಸ್ಕೊಳ್ತಾರೆ ಅವ್ರಿಗೆ ನೆಕ್ಸ್ಟ್ ತರಿಸ್ಕೊಳ್ಳಿಕ್ಕೆ ಅವ್ರ ದೊಡ್ಡ ತಲೆನೋವು. ನಾವು ಗೂಗಲ್ ಫಾರಮ್ ಕಳಿಸ್ತೀವಿ ಅವ್ರಿಗೆ. ಗೂಗಲ್ ಫಾರಮಲ್ಲಿ ಒಂದು ಸತಿ ಮಾತ್ರ ಹೆಸರು ಫಿಲಪ್ ಆಗುತ್ತೆ, ಇನ್ನೊಂದು ಸತಿ ಹೆಸರು ಫಿಲಪ್ ಆಗಲ್ಲ. ಅವ್ರಿಗೆ ಫಜೀತಿ ಆಗೋಗುತ್ತೆ. ನಮ್ಮನ್ನು 1000 ಸತಿ ಮೆಸೇಜ್ ಮಾಡ್ತಾರೆ, ನಾವು ಅವ್ರಿಗೆ ಹ್ಞೂ ಅನ್ನೋ ಹಾಗಿಲ್ಲ, ಅನುಭವಿಸುವ ಹಾಗಿಲ್ಲ. ಹಾಗೆ ನಮಗೆ ಕಷ್ಟ.
ಹೋಗಲಿ, ನಾವು ಬರೀ ಒಂದೇ ಸ್ಕೀಮ್ ಮಾಡೋಣ ಅಂತಂದರೆ ಕೆಲವರಿಗೆ ದುಡ್ಡಿರಲ್ಲ, ತುಂಬ ಕಷ್ಟಪಡ್ತಿರ್ತಾರೆ. ಅವ್ರು ನೋಡಿ ನಮ್ಗೆ ಅಯ್ಯೋ ಅನಿಸುತ್ತೆ. ಆದ್ದರಿಂದ 25 ಪುಸ್ತಕದ್ದೊಂದು ಸ್ಕೀಮು, 50 ಪುಸ್ತಕದ್ದೊಂದು, 100 ಪುಸ್ತಕದ್ದೊಂದು ನಾವು ಮಾಡಿದ್ದೀವಿ. ಆದರೆ ನಾನು ನಿಮಗೆ ಹೇಳುವಂತಹ ಅನುಕೂಲ ಏನು ಅಂದರೆ, ನೀವು ಒಟ್ಟಿಗೆ 100 ಪುಸ್ತಕ ತರಿಸ್ಕೊಳ್ಳಿ, ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ಬೇಡಿ. ತುಂಬ ಜನಕ್ಕೆ ಇಲ್ಲೇನು ಅಂದರೆ ದುಡ್ಡಿದೆ, ನಾವು ಬರೀತೀವೋ ಇಲ್ಲೋ ಗೊತ್ತಿಲ್ಲ ಅಂತ ಹಾಗಂತಾರೆ. ಬರೆಯೋದು ನೀವಲ್ಲ, ಎಲ್ಲಿ ತನಕ ನೀವು ಅಂತ ಅಂದ್ಕೊಳ್ತೀರಿ ಅಲ್ಲಿ ತನಕ ಇವೆಲ್ಲ ಸಂಶಯಗಳು. ಬರೆಯೋದು ನೀವಲ್ಲ, ಒಳಗಡೆ ಇದ್ದು ಹನುಮಂತ ದೇವರು ಬರೆಯೋದು. ಅದನ್ನು ನೀವು ನಿಶ್ಚಯ ಮಾಡ್ಕೊಳ್ಳಿ. ನಿಮ್ಮ ದೇಹದ ಒಳಗಡೆ ಹನುಮಂತ ದೇವರು ನಿಮ್ಮ ಥರಾನೇ ಇರ್ತಾರೆ. ನಿಮ್ಮ ದೇಹ ಹೆಂಗಿದೆಯಲ್ಲ ಹಾಗೆ ಇರುತ್ತೆ ಅವ್ರ ದೇಹನೂ. ಅವ್ರ ಒಳಗಡೆ ಕಾಲಿಂದ ತಲೆಯ ತನಕ ಅವ್ರ ದೇಹ ಇರುತ್ತೆ. ಅವ್ರು ಒಳಗಡೆ ಕೂತು ಅದನ್ನು ಬರೀತಾರೆ. ನೀವು ಬೊಂಬೆ ಅಷ್ಟೇ. ಬೊಂಬೆ ಆಟ ನೋಡಿದ್ದೀರಾ? ಬೊಂಬೆ ಹಿಂದ್ಗಡೆ ಒಬ್ಬ ನಿಂತು ಹೇಗೆ ಅಳ್ಳಾಡಿಸ್ತಾನೆ ಹಾಗೆ ಅಳ್ಳಾಡುತ್ತೆ ಇದು. ಹಾಗಷ್ಟೇ ನೀವು ಬೊಂಬೆಗಳು, ನೀವ್ಯಾರು ಬರೆಯೋರಲ್ಲ. ಹನುಮಂತ ದೇವರು ಬೊಂಬೆ ಆಟ ಆಡಿಸೋರು, ಅವರು ಒಳಗಡೆ ನಿಂತು ಬರೀತಾರೆ. ಅವರು ರಾಮದೇವರ ಹೆಸರನ್ನು ಹನುಮಂತ ದೇವರು ಬರೀತಾರೆ. ರಾಯರು ನೋಡಿ ಸಂತೋಷ ಪಡ್ತಾರೆ, ನಮ್ಗೆ ಅನುಗ್ರಹವನ್ನು ಮಾಡ್ತಾರೆ. ಹೀಗೆ ನೀವು ಭಾವಿಸಬೇಕು. ಅರ್ಥ ಆಯ್ತಾ? ನಾ ಹೇಳ್ತಾ ಇರೋದೇನೋ ಸುಳ್ಳು ಅಂತ ತಿಳ್ಕೊಳ್ಬೇಡಿ. ಇದೆಲ್ಲ ಇರುವಂಥ ವಿಚಾರ, ಎಲ್ಲ ಕಡೆನೂ ಹೀಗೆ ನಾವು ಅನುಸಂಧಾನ ಮಾಡೋದು. ಆದ್ದರಿಂದ ನೀವು ರಾಯರ ನಾಮಲೇಖನವನ್ನು ನೀವು ಬರೀರಿ, 100 ಪುಸ್ತಕ ಒಟ್ಟಿಗೆ ತರಿಸ್ಕೊಳ್ಳಿ, ಗಜಿಬಿಜಿ ಆಗುತ್ತೆ. ನೀವು 25, 50 ತರಿಸ್ಕೊಂಡ್ರೆ ಗಜಿಬಿಜಿ ಆಗುತ್ತೆ. ಆಮೇಲೆ ನೀವು ನಮಗೆ ಬೈತೀರಿ, ನಾವು ಮೋಸ ಮಾಡಿ ನೀವು ನಮಗೆ ಬೈತೀರಿ, ನೀವು ತಲೆ ತಿಂತಾರೆ, ನಾವು ನಿಮಗೆ ಬೈತಿರ್ತೀವಿ, ಹೀಗೆಲ್ಲ ಆಗೋಗುತ್ತೆ, ವ್ಯವಹಾರ ಸರಿ ಹೋಗಲ್ಲ. ಒಟ್ಟಿಗೆ 100 ಪುಸ್ತಕಗಳನ್ನು ನೀವು ಆರಾಧನೆಗೆ ತರಿಸ್ಕೊಳ್ಳಿ. ತರಿಸ್ಕೊಂಡು ನಿಯಮೇನ ಅದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ನಾ ಹೇಳಿದ ಅನುಸಂಧಾನ ನೀವು ತಂದ್ಕೊಳ್ಳಿ, ನಿಮಗೆ ತುಂಬ ಶ್ರೇಯಸ್ಸಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ನೀವು ಮೇಲ್ಮಟ್ಟಕ್ಕೆ ಹೋಗ್ತೀರಿ. ನಿಮಗೆ ಗುರುರಾಯರು, ವಾಯುದೇವರು ಹಾಗೂ ರಾಮದೇವರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಹೇಳ್ತಾ, ರಾಯರ ಆರಾಧನೆಗೆ ನೀವು ರಾಯರ ನಾಮಲೇಖನದ ಸೇವೆಯನ್ನು ಪ್ರಾರಂಭ ಮಾಡ್ತೀರಿ ಎಂಬ ವಿಶ್ವಾಸದೊಂದಿಗೆ ನಮ್ಮನ್ನು ನೀವು 8861983526 ಎಂಬ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.